Thank you so much Gangadhar Vagata ಈ ಕ್ಷಣದ ಮಾಹಿತಿನ ಅಪ್ಡೇಟ್ ಮಾಡಿದ್ದಕ್ಕೆ. ಇನ್ನು belagavi ಭಾಗ ಅಂದ್ರೆ ಮುಂಬೈ ಕರ್ನಾಟಕ, ಅಲ್ಲೂ ಕೂಡ ಜನರು ಬೇಕಾಬಿಟ್ಟಿ ಓಡಾಡ್ತಾ ಇದ್ದಾರೆ. ಡಿಫೆನ್ಸ್ ಅಂತ ಕಾರಿಗೆ ಬೋರ್ಡ್ ಹಾಕೊಂಡು ಒಬ್ಬ ವ್ಯಕ್ತಿ ಬಂದ. ತಪಾಸಣೆ ವೇಳೆ A C P ಜೊತೆ ವ್ಯಕ್ತಿ ವಾಗ್ವಾದ ಮಾಡ್ದ. ಮನೆ ಬಳಿ ಬಿಟ್ಟು ಹನ್ನೆರಡು ಕಿಲೋಮೀಟರ್ ದೂರದಿಂದ ಮಾರ್ಕೆಟ್ಗೆ ಬಂದಿದ್ದ ವ್ಯಕ್ತಿ, ನಮ್ಮ ಮನೆ ಹತ್ರ ತರಕಾರಿ ಸಿಗಲ್ಲ ಅಂತ ನೆಪ. ಯಾವ ಊರಪ್ಪ ಅದು? ಕಾರ್ ಸೀಸ್ ಮಾಡ್ತೀವಿ ಅಂತ A C P Sadashiva Kattimani warning ಮಾಡಿದ್ರು. ತರಕಾರಿ ಖರೀದಿ ಬರ್ತೀನಿ ಅಂತ ಆಮೇಲೆ ಸೀಸ್ ಮಾಡಿ ಅಂತ ಅವ್ನು ಕಿರಿಕ್ ಮಾಡ್ದ. ಕೊನೆಗೆ ಕಾರು ಚಾಲಕನಿಗೆ ಬುದ್ಧಿವಾದ ಹೇಳಿ ವಾರ್ ಮಾಡಿ ಕಳಿಸಿದ್ರು A C P Sadashiva Kattimani.
Sir ಇಲ್ಲ ಸರ್, ಅಲ್ಲಿ ಬೇಕಾದ್ರೆ ಬರಲ್ಲ, ತೋರಿಸ್ತೀನಿ ನಾನು. ಇಲ್ದಿರೋ ಸಂಬಂಧ ನಾನು ಬಂದಿನಿ. ಈಗ ನಾ ಗಾಡಿ ಎಲ್ಲ ಹಾಕ್ಲಿ, ಅವ್ರು ಹೇಳ್ತಾರೆ ಇಲ್ಲಿ ಮುಂದೆ ಹಾಕ್ರಿ ಅಂತ ಅವ್ರು ಹೇಳ್ತಾರೆ. ಹೊತ್ಕೊಂಡೆ ಹೋಗೋಣ ಹೇಳ್ರಿ ಸರ್. ಸರ್ ನಾನು ಚಂದ ಹೇಳ ಅನ್ಬಿಟ್ಟೆ ನಾ ಬಂದಿನಿ. ನಾನು ಏರಿಯಾದಾಗ ತರಕಾರಿ ಇಲ್ಲ ಸರ್ ಕರೆಕ್ಟಾಗಿ, ನನಗೆ ನನಗೆ ಬೇಕಾಗಿರೋ ಐಟಮ್ ಇಲ್ಲ.
ಇನ್ನು ಆನೇಕಲ್ ಗಡಿ ದಾಟಿ ಬರೋದಕ್ಕೆ ನಕಲಿ ಪೊಲೀಸ್ ಬೋರ್ಡನ್ನ ಹಾಕೊಂಡು ಬಂದಂತೆ ಒಬ್ಬ ವ್ಯಕ್ತಿ. ಅತ್ತಿಬೆಲೆ ಗಡಿಯಲ್ಲಿ ಚೆಕ್ ಮಾಡಿದ್ರು. ತಪಾಸ ತಪಾಸಣೆ ಸಂದರ್ಭದಲ್ಲಿ ಸಿಕ್ಕಿಬಿದ್ದವನು. ಆಸ್ಪತ್ರೆಗೆ ಹೋಗುವ ನೆಪದಲ್ಲಿ ಪೊಲೀಸ್ ಬೋರ್ಡನ್ನ ಬಳಕೆ ಮಾಡ್ಕೊಂಡಿದ್ದ. ನಾನು ಪೊಲೀಸ್ ಅಂತ ಹೇಳ್ಕೊಂಡು ಚಾಲಕ ನಾಟಕ ಮಾಡ್ದ. ದಾಖಲೆ ಪರಿಶೀಲನೆ ಮಾಡ್ದ, ಗೊತ್ತಾಯ್ತು ಅವ್ನು ಪೊಲೀಸ್ ಅಲ್ಲ ಅಂತ. ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಆಸ್ಪತ್ರೆ ಅಂತಾನೆ ಹೇಳ್ಬೋದಲ್ಲ, ಅದಕ್ಕೆ ಯಾಕೆ ಈ ಥರ ಮಾಡಬೇಕು? ತಮಿಳುನಾಡಿನ ಮುಖಂಡಪಲ್ಲಿ ಗ್ರಾಮದ ನಿವಾಸಿ ಶಂಕರ್ ಅಂತ ಸಿಕ್ಬಿದ್ದಿರೋನು. ಬೆಂಗಳೂರಿನ ಶಂಕರ್ ಆಸ್ಪತ್ರೆಗೆ ಹೋಗ್ತಾ ಇದ್ದಂತೆ ಕುಟುಂಬಸ್ಥರು. ಆಸ್ಪತ್ರೆಗೆ ಅಂತ ಹೇಳ್ಬೋದಾಗಿತ್ತು, ಏನೋ ತೋರಿಸ್ಬೋದಾಗಿತ್ತು, ಹುಷಾರಿದ್ರೆ ಹೇಳ್ಬೋದಾಗಿತ್ತು.
ಪೊಲೀಸ್ ಎಲ್ಲ ಏನಿಲ್ಲ, ಪೊಲೀಸ್ ಬೋರ್ಡ್ ಹಾಕೊಂಡ್ ಬರ್ತಾರೆ, ಪೊಲೀಸು ಇಲ್ಲ.
ಅದ್ರ ಬದಲು ಪೊಲೀಸ್ ಅಂತ ಯಾಕೆ ಯೂಸ್ ಮಾಡಬೇಕು? ಪ್ರಾಬ್ಲಮ್.
ಬೋರ್ಡ್ ಹಾಕೊಂಡ್ ಬಂದಿದ್ದಾನೆ, ಯಾಕೆ ಬೋರ್ಡ್ ತೆಗೆದ್ರಿ? ಬೋರ್ಡ್ ಇರ್ಬೇಕಿತ್ತು. ಬೋರ್ಡ್ ಹಾಕೊಂಡ್ ಬರೋದು ನಿಮ್ ತಪ್ಪು. ಸುಮ್ಮನೆ ಮಿಸ್ಗೈಡ್ ಮಾಡಿ. ಪೊಲೀಸ್ ಎಲ್ಲ ಏನಿಲ್ಲ, ಪೊಲೀಸ್ ಬೋರ್ಡ್ ಹಾಕೊಂಡ್ ಬರ್ತಾರೆ.
ನ್ಯೂಸ್ ಮುಂದುವರಿತು ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ. ಬ್ರೇಕ್ ಮುಂಚೆ ನಿಮ್ಮೆಲ್ಲರ ಗಮನಕ್ಕೆ, ದೇಶದಲ್ಲಿ ಎಲ್ಲರಿಗೂ ಕೊರೋನಾ ವ್ಯಾಕ್ಸಿನ್ ಸಿಗಬೇಕು ಅನ್ನೋದು ನೆಟ್ವರ್ಕ್ ಏಟೀನ್ ಆಶಯ. ಫೆಡರಲ್ ಬ್ಯಾಂಕ್ ಅಪೋಲೋ ಸಹಯೋಗದೊಂದಿಗೆ ನೆಟ್ವರ್ಕ್ ಏಟೀನ್ ಈ ಆಶಯಕ್ಕೆ ದೇಶವ್ಯಾಪಿ ಬಲ ಸಿಕ್ಕಿದೆ. ಎಲ್ರಿಗೂ ವ್ಯಾಕ್ಸಿನ್ ಅನ್ನೋ ಜಾಗೃತಿ ಮೂಡಿದೆ.